ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮೊದಲನೇದಾಗಿ ಹ್ಯಾಪಿ ವುಮೆನ್ಸ್ ಡೇ. ಪ್ರತಿಯೊಬ್ಬ ಮಹಿಳೆಯರಿಗೂ ಮಹಿಳೆಯರ ದಿನದ ಶುಭಾಶಯಗಳು. ಇವತ್ತು ಮಹಿಳೆಯರ ದಿನ ಇರೋದ್ರಿಂದ ಇವತ್ತಿನ ಒಂದು ದಿನ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಈ ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲ್ ಮಾಡೋಣ ಅನ್ನೋ ರೀಸನ್ಗೆ ಇಲ್ಲಿ ಒಂದು ವಿಡಿಯೋನ ಒತ್ತು ತಂದಿದ್ದೀನಿ, ನೋಡ್ಬೋದು. ಇಲ್ಲಿ ಕಿಟ್ ಕಾಣಿಸ್ತಾ ಇದೆ ನಿಮಗೆ, ಓಕೆನಾ? ಆರಿ ವರ್ಕ್ ಮಾಡೋದಕ್ಕೆ ಟೋಟಲ್ ಕಂಪ್ಲೀಟ್ ಕಿಟ್ ರೆಡಿ ಆಗಿದೆ. ತುಂಬ ಜನ ಕಾಯ್ತಾ ಇದ್ರಿಲ್ಲ, ಕಿಟ್ ರೆಡಿ ಮಾಡಿ ಅಂತ ಕೇಳ್ತಾ ಇದ್ರಿ ಬಿಗಿನರ್ಸ್ಗೆ, ಹಾಗೆ ಆಫರ್ಗಳು ಕೂಡ ಕೇಳ್ತಾ ಇದ್ರಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಆಫರ್ ಕೂಡ ರೆಡಿ ಇದೆ. ಬೀಡಾಕೋದಿಕ್ಕೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಎರಡು ನೈಲಾನ್ ಥ್ರೆಡ್ ಇದೆ. ನೈಲಾನ್ ಥ್ರೆಡಲ್ಲಿ ವೈಟ್ ಕಲರ್ ಹಾಗೆ ಯೆಲ್ಲೋ ಕಲರ್ ಕೂಡ ಬರುತ್ತೆ. ಹಾಗೆ ಕಾಟನ್ ಥ್ರೆಡ್ ಕೂಡ ಇಲ್ಲಿ ಇದೆ. ಮೂರು ರೀತಿಯ ಥ್ರೆಡ್ಗಳನ್ನ ಕೂಡ ನಾನು ಕಿಟ್ ಒಳಗಡೆ ಹಾಕಿದ್ದೀನಿ. ಇದು ಬೀಡ್ ಹಾಕೋದಿಕ್ಕೆ ತುಂಬ ಅಂದರೆ ತುಂಬ ಏಳ್ ಮಾಡಿಸಿದಂತಹ ಥ್ರೆಡ್. ಬೀಡ್ ಹಾಕಿ ಅಥವಾ ಜರ್ದೋಸಿ ಹಾಕಿ ಯಾವುದೇ ವರ್ಕ್ನ ನೀವು ಮಾಡ್ಬೋದು. ನೈಲಾನ್ ಥ್ರೆಡಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಮೆಟೀರಿಯಲ್ಸ್ನ ನಾನು ಕಿಟ್ಟಲ್ಲಿ ಸೇರಿಸಿದ್ದೀನಿ. ತುಂಬ ಅಂದರೆ ಯೂಸ್ ಆಗುವಂಥ ಮೆಟೀರಿಯಲ್ಸ್. ಇಷ್ಟರಲ್ಲೂ ನೀವು ಪ್ರಾಕ್ಟೀಸ್ ಮಾಡೋದು ಇದ್ದೇ ಇರುತ್ತೆ ಗೈಸ್. ನೋಡ್ತಾ ಇದ್ದೀರಾ, ಒಂದು ಗಮ್ ಪೆನ್ ಕೂಡ ಹಾಕಿದ್ದೀನಿ. ಒಂದು ಸ್ಟ್ಯಾಂಡ್ ಕೂಡ ಸಿಗ್ತಾ ಇದೆ ನಿಮಗೆ. ಒಂದು ಸ್ಟ್ಯಾಂಡ್ಗೆ ಎರಡು ಬಾಕ್ಸ್ ಕ್ಲಿಪ್ ಸಿಗ್ತಾ ಇದೆ. ಹಾಗೆ ಇಲ್ಲಿ ಕಲೀಲಿಕ್ಕೆ ಬೇಕಾಗಿರುವಂತಹ ಒಂದು ಬೇಸಿಕ್ ಮೆಟೀರಿಯಲ್ಸ್ ಏನಿದೆ ಅದು ಎಲ್ಲದನ್ನು ಕೂಡ ನಾನಿಲ್ಲಿ ಕಿಟ್ ಒಳಗಡೆ ಸೇರಿಸಿದ್ದೀನಿ, ಓಕೆ. ಇದಿಷ್ಟು ಮೆಟೀರಿಯಲ್ಸ್ನ ನೀವು ಒಂದೇ ಸಲ ತೊಗೊಂಡ್ರಿ ಅಂತಂದರೆ ನೀವು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡೋ ತನಕ ಇನ್ನೂ ಬೇರೆ ಮೆಟೀರಿಯಲ್ಸ್ ಹೋಗಿ ತೊಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ ನಿಮಗೆ. ಹಾಗೆಯೇ ಕ್ಲಾಸ್ ಕೂಡ ನಡೀತಾ ಇದೆ. ನಿಮಗೆ ಆಫರ್ ಏನಂತ ಅಂದರೆ, ಒಂದು ಕಿಟ್ ಅಂದರೆ ಒಂದು ಕಿಟ್ಟಲ್ಲಿ ಏನು ನೋಡ್ತಾ ಇದ್ದೀರಾ, ಒಂದು ಸ್ಟ್ಯಾಂಡ್ ಆಗ್ಬೋದು, ಎರಡು ಬಾಕ್ಸ್ ಕ್ಲಿಪ್ ಆಗ್ಬೋದು, ಹಾಗೆ ಇಷ್ಟು ಮೆಟೀರಿಯಲ್ಸ್ ಎಲ್ಲದನ್ನು ಸೇರಿಸಿ. ಹಾಗೆ ಕ್ಲಾಸ್ ಮೇಯ್ನ್ ಬಂದು ಕ್ಲಾಸಸ್ಸಲ್ಲಿ ನಿಮಗೆ ಆಲ್ರೆಡಿ ತುಂಬ ಜನ ಗೊತ್ತಿದೆ, 60 ವಿಡಿಯೋ ಸಿಗ್ತಾ ಇದೆ. ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಆರಿವರ್ಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ನಿಮಗೆ normal neck, boat neck, I ನೆಕ್ನ ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು ಅನ್ನೋದನ್ನ ಕೂಡ ತೋರಿಸ್ಕೊಡ್ತೀನಿ. ಟ್ರೇಸಿಂಗ್ ಎಲ್ಲ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕೂಡ ತೋರಿಸ್ಕೊಡ್ತೀನಿ. 3D work, ಹಾಗೆ ಮಿರರ್ ವರ್ಕ್, ಪ್ಯಾಚ್ ವರ್ಕ್ ಎಲ್ಲವೂ ಕೂಡ ಇರುತ್ತೆ ಗೈಸ್. ಇಷ್ಟನ್ನು ಕಂಪ್ಲೀಟ್ ಮಾಡ್ಕೋಬೋದು. ನಿಮಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋ ಎಂಡಲ್ಲಿ ನಾನು ಹಾಕ್ತೀನಿ, ಪ್ರತಿಯೊಂದು ಸ್ಟೂಡೆಂಟ್ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದಿಷ್ಟಕ್ಕೂ ಅಂದರೆ ಕ್ಲಾಸಸ್ ಹಾಗೆ ಈ ಕಿಟ್ಟು ಒಟ್ಟಿಗೆ ನಿಮಗೆ ಸಿಗ್ತಾ ಇದೆ ಜಸ್ಟ್ 5,000 ಅಷ್ಟೇ. 5,000 ಅಮೌಂಟ್ನ ನೀವು ಕಟ್ಟಿದ್ರಿ ಅಂದರೆ ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡ್ಕೋತೀರಾ, ಹಾಗೆ ಮೆಟೀರಿಯಲ್ಸ್ ಕೂಡ ನಿಮಗೆ ಒಂದೇ ಸಲ ಸಿಕ್ಬಿಡುತ್ತೆ. ಜಸ್ಟ್ 5,000 ಅಷ್ಟೇ. 5,000 ಅಮೌಂಟಲ್ಲಿ ನೀವು ಒಂದೊಳ್ಳೆ ವರ್ಕ್ನ ಕಂಪ್ಲೀಟ್ ಮಾಡ್ಕೋಬೋದು. ಜಸ್ಟ್ ಸಿಂಪಲಾಗಿ ನಾವು ಒಂದು ಬ್ಲೌಸ್ ವರ್ಕ್ ಮಾಡ್ಕೋತೀವಿ ಅಂದ್ರೂ ಕೂಡ ಒಂದು ಎರಡರಿಂದ ಮೂರು ವರ್ಕ್ನ, ಒಂದು ಮೂರು ಎರಡರಿಂದ ಮೂರು ಬ್ಲೌಸ್ನ ವರ್ಕ್ ಮಾಡ್ತಾ ಇದ್ದಂಗೆ ನಿಮ್ಮ ಅಮೌಂಟ್ನ ಎತ್ಕೋಬೋದು ರಿಟರ್ನ್, ಓಕೆನಾ? ಇಷ್ಟು ಕಡಿಮೆ ಅಮೌಂಟ್ಗೆ ಯಾರೂ ಕೂಡ ನಿಮಗೆ ಕಿಟ್ ಆಗಲಿ ಹಾಗೆ ವರ್ಕ್ ಆಗಲಿ ನಿಮಗೆ 60 ವಿಡಿಯೋ ಎಲ್ಲಿ ಸಿಗುತ್ತೆ ಗೈಸ್? ಅದು ಅಲ್ದಿರ ನಾವು ಒಂದು ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಹೇಳ್ಕೊಡ್ತಾ ಇದ್ದೀನಿ ನೋಡಿ, ನೀವು ಯೋಚನೆ ಮಾಡ್ಬೋದು. ಜಸ್ಟ್ 5,000 ಅಷ್ಟೇ. ಈ ಒಂದು ಕಿಟ್ ಆಗ್ಬೋದು, ಹಾಗೆ ಕ್ಲಾಸ್ ಆಗ್ಬೋದು, ಒಟ್ಟಿಗೆ ತೊಗೋಬೇಕಾಗುತ್ತೆ, ಓಕೆನಾ? ನೀಡಲ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ನೀಡಲ್ ಬಂದು ಇಲ್ಲಿ ಎರಡು ವಿಧದ ಬೀಡ್ ನೀಡಲ್ ಇದೆ, ಹಾಗೆ ಎರಡು ವಿಧದ ಥ್ರೆಡ್ ನೀಡಲ್ ಇದೆ. ಜರಿ ಥ್ರೆಡ್ ಹಾಕೋದಿಕ್ಕೆ ಹಾಗೆ ಸಿಲ್ಕ್ ಥ್ರೆಡ್ ಹಾಕೋದಿಕ್ಕೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಸೈಜಸ್ ಮೇಲೆ ಹಾಕಿದ್ದೀನಿ ನೀಡಲ್ಲ, ನೀವು ನೋಡ್ಬೋದು. ನಿಮಗೆ 5 ನೀಡಲ್ ಸಿಗ್ತಾ ಇದೆ ಒಂದು ಕಿಟ್ಟಲ್ಲಿ, ಓಕೆನಾ? ತುಂಬ ಚೆನ್ನಾಗಿದೆ ನೀಡಲ್ಸ್ಗಳು.
ನೋಡ್ಬೋದು, ನೀಡಲ್ ಬಗ್ಗೆ ಮೇಯ್ನಾಗಿ ನಮಗೆ ಮಾಹಿತಿ ಬೇಕಾಗುತ್ತೆ. ಯಾವ್ಯಾವ ಒಂದು ಜರಿ ಥ್ರೆಡ್ ಹಾಕ್ಬೇಕಾದ್ರೆ ಯಾವ ನೀಡಲ್ನ ಯೂಸ್ ಮಾಡಬೇಕು, ಸಿಲ್ಕ್ ಥ್ರೆಡ್ನ ಹಾಕ್ಬೇಕಾದ್ರೆ ಯಾವ ನೀಡಲ್ ಯೂಸ್ ಮಾಡಬೇಕು, ಬೀಡ್ ಹಾಕ್ಬೇಕಾದ್ರೆ ಅಂದರೆ ಒಂದು ಶುಗರ್ ಬೀಡ್ನ ಹಾಕ್ಬೇಕಾದ್ರೆ ಯಾವ ನೀಡಲ್ನ ಯೂಸ್ ಮಾಡಬೇಕು, ರೌಂಡ್ ಬೀಡ್ಗಳು ಹಾಗೆ ಒಂದು ಸ್ಟೋನ್ ಚೈನ್ ಹಾಕ್ಬೇಕಾದ್ರೆ ಯಾವ ನೀಡಲ್ನ ಯೂಸ್ ಮಾಡಬೇಕು ಅನ್ನೋದನ್ನ ಮೊದಲಿಗೆ ನಾವು ಮಾಹಿತಿನ ಕಲೆ ಹಾಕಬೇಕು ನೀಡಲ್ ಬಗ್ಗೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಈ ನೀಡಲು ಮಲ್ಟಿ ಸೈಜಸ್ ನೀಡಲ್ ಇರುತ್ತೆ. ಇದು ಬಂದ್ಬಿಟ್ಟು ಫ್ರೆಂಚ್ not ಕೂಡ ಹಾಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಯೆಲ್ಲೋ ಕಲರ್ ಒಂದು ಪ್ಯಾಕೆಟ್ ಇದೆಯಲ್ಲ, ಅದು ಮಲ್ಟಿ ಸೈಜಸ್ ಇರುತ್ತೆ. ಅದಿತ್ತು ಅಂದರೆ ನಮಗೆ ತುಂಬ ಯೂಸ್ ಆಗುತ್ತೆ. ಅದೊಂದು ಪ್ಯಾಕೆಟ್ ಇದ್ದರೆ ಸಾಕು, ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ವರ್ಕ್ ಮಾಡೋದಕ್ಕೆ. ಹಾಗೆ ಇದು ಒಂದು ಸ್ಟಿಚಿಂಗ್ನ ರಿಮೂವ್ ಮಾಡುವಂತಹ ಒಂದು ನೀಡಲ್, ಇದು ಕೂಡ ತುಂಬ ಯೂಸ್ ಆಗುತ್ತೆ ನಮಗೆ, ಓಕೆನಾ? ಇದರಲ್ಲಿ ಆರಾಮಾಗಿ ನಾವು ಸ್ಟಿಚಿಂಗ್ನ ರಿಮೂವ್ ಮಾಡ್ಕೋಬಹುದು. ಆ ಕಿಟ್ ಸಪ್ರೇಟ್ ಕೊಡಿ ಮ್ಯಾಮ್, ನಾವು ಆಲ್ರೆಡಿ ಕ್ಲಾಸು ಬೇರೆ ಕಡೆ ಸೇರ್ಕೊಂಡು ಬಿಟ್ಟಿದ್ದೀವಿ, ಕಲ್ತು ಬಿಟ್ಟಿದ್ದೀವಿ ಅಂದರೂ ಕೂಡ ಕಿಟ್ಟು ಸಪ್ರೇಟ್ ಕೊಡಿ ಅಂದರೂ ಕೂಡ ಕೊಡ್ತೀನಪ್ಪ. ಕ್ಲಾಸ್ಗೆ ಸೇರ್ಕೊಂಡ್ರೆ ಮಾತ್ರ ಕಿಟ್ ಕೊಡ್ತೀನಿ ಅಂತ ಏನಿಲ್ಲ. ನಿಮಗೆ ಕ್ಲಾಸು ಸೇರ್ಕೊಂಡ್ರೂ ಕೂಡ ನಿಮಗೆ ಒಂದು ಬೆನಿಫಿಟ್ ಜಾಸ್ತಿ ಇರುತ್ತೆ, ಆ ರೀಸನ್ಗಷ್ಟೇ. ನೋಡಿ, ಒಂದು ಮಹಿಳೆಯರ ದಿನದ ಒಂದು ಅಂಗವಾಗಿ ನಾನು ಈ ಒಂದು ಕಿಟ್ನ ರೆಡಿ ಮಾಡಿದ್ದೀನಿ. ಹಾಗೆ ಈ ಆಫರ್ ಎಲ್ಲಿವರೆಗೆ ಇರುತ್ತೆ ಅಂದರೆ ಯುಗಾದಿವರೆಗೂ ಇರುತ್ತೆ. ಯುಗಾದಿ ಮುಗಿತಾ ಇದ್ದಂಗೆ ಈ ಆಫರ್ ಕ್ಲೋಸ್ ಆಗುತ್ತೆ ಗೈಸ್. ಈ ಯುಗಾದಿ ಮುಗಿಯೋವರೆಗೂ ಈ ಆಫರ್ ಖಂಡಿತ ಇದೇ ಇರುತ್ತೆ. ಯಾರು ಬೇಕಿದ್ರೂ ಸದುಪಯೋಗ ಪಡಿಸ್ಕೋಬೋದು. ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಯಾವಾಗ ಆಫರ್ ಕೊಡ್ತೀರಾ, ಯಾವಾಗ ಆಫರ್ ಕೊಡ್ತೀರಾ ಅಂತ. ನಿಮಗೆಲ್ಲ ಗೊತ್ತು, ಲಾಸ್ಟ್ ಯುಗಾದಿಯಲ್ಲಿ ನಾನು ಆಫರ್ ಕೊಟ್ಟಿದ್ದೆ. ಅದನ್ನೇ ಇಟ್ಕೊಂಡು ತುಂಬ ದಿನಗಳವರೆಗೂ ಕೇಳ್ತಾನೆ ಇದ್ರಿ, ಇವಾಗ ಆಫರ್ ಕೊಡಲ್ರಾ, ಇವಾಗ ಆಫರ್ ಕೊಡಲ್ರಾ ಅಂತ. ನೋಡಿ, ಮಹಿಳೆಯರ ದಿನದ ಒಂದು ಅಂಗವಾಗಿ ನಾನು ಈ ಒಂದು ಆಫರ್ನ ಹೊತ್ತು ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನಿಮಗೆ ಕಲಿಯೋದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕೋ ಅದಷ್ಟು ಮೆಟೀರಿಯಲ್ಸ್ ಕಿಟ್ಟಲ್ಲಿ ಸಿಗ್ತಾ ಇದೆ. ಆರಾಮಾಗಿ ನೀವು ಈ ಐಟಮ್ಸ್ ತಗೊಂಡು ಖಂಡಿತವಾಗಿಯೂ ಕಲಿಬೋದು. ತುಂಬ ಜನ ಹೇಳ್ತೀರಾ ಕಲಿಯೋದಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ. ಏನಿಲ್ಲ, ಕಲಿಬೋದು. ಯಾರು ಹೇಳಿದ್ದು ಕಲಿಯೋದಕ್ಕಾಗಲ್ಲ? ತುಂಬ ಜನ ಹೇಳ್ತೀರಾ ಕಲಿಯೋದಕ್ಕಾಗಲ್ಲ ಮ್ಯಾಮ್, ಆರಿ ವರ್ಕ್ ಅಂದರೆ ತುಂಬ ಕಷ್ಟ ಆಗುತ್ತೆ, ಸೊಂಟ ನೋವು ಬರುತ್ತೆ ಅಂತ. ಸುಳ್ಳು ಅದೆಲ್ಲ, ನನ್ನ ಪ್ರಕಾರ ಸುಳ್ಳು. ಯಾಕೆಂದರೆ ನಾನು ಕೂಡ 5ರಿಂದ 6 ಆಪ್ರೇಷನ್ ಆಗಿದೆ ನನಗೆ. ನಾನು ಕೂಡ ತುಂಬ ನೀಟಾಗಿ ವರ್ಕ್ನ ಮಾಡ್ತಾಯಿದ್ದೀನಿ. ಇವತ್ತು ಏನು ವರ್ಕ್ ಮಾಡಿದ್ದೀನಿ, ಇವತ್ತು ಇನ್ನೂ ಫ್ರೇಮಿಂದ ಬಿಚ್ಚೇ ಇಲ್ಲ ನಾನು. ಅದನ್ನು ಕೂಡ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಹಾಗೇನೇ ಒಂದಷ್ಟು ಜನ ಕೇಳಿದ್ರಿ, ಸೀಕ್ವೆನ್ಸ್ ಎಲ್ಲ ಅದನ್ನು ಯಾವ ಕಂಪ್ನಿಲಿ ತರ್ತೀರಾ ಅಂತ ಹೇಳ್ಬಿಟ್ಟು. ನಾನು ಫ್ರಿಶೋ ಕಂಪ್ನಿಲೇ ತಂದಿದ್ದೀನಿ ಸೀಕ್ವೆನ್ಸ್ನ. ಇಲ್ಲೇ ನೋಡ್ಬೋದು ನೀವು. ಇನ್ನು ಪ್ಯಾಕೆಟ್ ಕೂಡ ನಾನು ಹೊಡೆದಿಲ್ಲ, ಅಲ್ಲೇ ಮೇಲ್ಗಡೆನೆ ಒಂದು ಕಂಪನಿ ನೇಮ್ ಕಾಣಿಸ್ತಾ ಇದೆ. ನಾನು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಸ್ವಲ್ಪ ಕ್ವಾಲಿಟಿ ಇರುವಂತಹ ಒಂದು ಬ್ರ್ಯಾಂಡೆಡ್ ವಸ್ತುನೇ ಹಾಕಿದ್ದೀನಿ. ಯಾಕೆಂದರೆ ನಾವು ಕೂಡ ಇದನ್ನು ತೊಗೊಂಡು ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋ ರೀಸನ್ಗೆ. ನೋಡಿದ್ರಲ್ಲ, ಒಂದು ಕ್ರಿಸ್ಟೋ ಕಂಪ್ನಿಯಿಂದ ನಾನು ಸೀಕ್ವೆನ್ಸ್ಗಳ ಕೂಡ ತಂದು ಎಲ್ಲದೂ ಅಷ್ಟೇ ಒಂದು ಒಳ್ಳೊಳ್ಳೆ ಬ್ರ್ಯಾಂಡಲ್ಲಿರುವಂತಹ ನಾನು ಐಟಮ್ಸೇ ಹಾಕಿರೋದು. ಹಾಗೆ ಇಲ್ಲಿ ಒಂದಷ್ಟು ಸ್ಟ್ಯಾಂಡ್ಗೆ ಬೇಕಾಗಿರುವಂತಹ ಏನು ಕ್ಲಿಪ್ಸ್ ಬಾಕ್ಸ್ ಇದೆ, ಅದನ್ನು ಕೂಡ ಇವತ್ತು ತರಿಸಿದ್ದೀನಿ, ಓಕೆನಾ? ಇದು ಹೊಸ್ದಾಗಿ ಬಂದಿರುವಂಥದ್ದು, ಸ್ಟ್ಯಾಂಡೆಲ್ಲ ಖಾಲಿಯಾಗಿತ್ತು. ತುಂಬ ಜನ ಕೇಳ್ತಾರೆ. ಹಾಗೆ ನೋಡಿದಿರ, ಅಬ್ಸರ್ವ್ ಮಾಡಿದಿರಿ, ಈ ಥ್ರೆಡ್ ಕೂಡ ತುಂಬ ಖಾಲಿಯಾಗಿತ್ತು ನನ್ನದು. ತುಂಬ ಜನ ಕೇಳಿದ್ರಿ, ತುಂಬ ಜನ ನಾನು ಈ ಥ್ರೆಡ್ಗಳನ್ನ ಕೊಡೋದಕ್ಕಾಗಲೇ ಇಲ್ಲ. ಸ್ವಲ್ಪ ಹಾಕ್ಸಿದೆ, ಹೋಗುತ್ತೋ ಇಲ್ವೋ ಅನ್ನೋ ರೀಸನ್ಗೆ. ಬಟ್ ತುಂಬ ಇಷ್ಟಪಟ್ಟು ತೊಗೊಂಡ್ರು. ಈ ಥ್ರೆಡ್ ಅಂತೂ ಖಾಲಿ ಆಗಿಬಿಡ್ತು. ಸಿಲ್ವರ್ ಕಲರು ಹಾಗೆ ಗೋಲ್ಡ್ ಕಲರ್ ಎರಡೂ ಖಾಲಿ ಆಗಿಬಿಡ್ತು, ಮತ್ತೆ ಹಾಕ್ಸಿದ್ದೀನಿ. ಯಾರೆಲ್ಲ ಕೇಳ್ತಾ ಇದ್ರಿ ಅವ್ರು ಬಂದು ಈ ಒಂದು ಥ್ರೆಡ್ನ ತೊಗೋಬೋದು. ಮತ್ತು ನೀವು ಕಿಟ್ ರೆಡಿ ಮಾಡಿದ್ದೀರಾ, ಬರೀ ಸ್ಟೂಡೆಂಟಿಗೆ ಮಾತ್ರ ಕೊಡ್ತೀರಾ ಅಂತ ಕೇಳಿದ್ರೆ ಅದು ಸಪ್ರೇಟ್ ಸಪ್ರೇಟ್ ಕೊಡಲ್ವಾ ಅಂತಲೂ ಕೇಳ್ಬೋದು. ಸಪ್ರೇಟ್ ಸಪ್ರೇಟ್ ನೀವು ಹೆಂಗೆ ಕೇಳ್ತೀರಾ ಹಂಗೆ ಕೊಡ್ತೀನಪ್ಪ, ಸಪ್ರೇಟ್ ಸಪ್ರೇಟು ಕೊಡ್ತೀನಿ. ಒಂದೊಂದೇ ಸಿಂಗಲ್ ಸಿಂಗಲ್ ಪೀಸ್ ಬೇಕು ಅಂದರೂ ಕೊಡ್ತೀನಿ. ಹಾಗೆ ಪ್ಯಾಕೆಟ್ ಬೇಕಿತ್ತು ಅಂದ್ರೂ ಕೂಡ ತೊಗೋಬೋದು ನೀವು. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಿದ್ರೂ ಕೊರಿಯರ್ ಮಾಡ್ಕೊಡ್ತೀನಿ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ ಗೋಲ್ಡು, ಹಾಗೆ ಈ ಕಲರ್ ರಿಯಲಿ ತುಂಬ ಚೆನ್ನಾಗಿದೆ ಥ್ರೆಡ್ಡು. ಇದು ಬಂದು ಸಿಂಗಲ್ ಪೀಸ್ ಬಂದು 22 ರುಪೀಸ್ ಇದೆ, ಓಕೆ. ಇದು ಕೂಡ ಖಾಲಿಯಾಗಿತ್ತು. ಗಂಪೆನ್ ತುಂಬ ಜನ ಕೇಳ್ತಾ ಇದ್ರು, ಇದು ತುಂಬ ಖಾಲಿಯಾಗಿಬಿಟ್ಟಿತ್ತು, ಅದಕ್ಕೆ ಮತ್ತೆ ಹಾಕ್ಸಿದ್ದೀನಿ.
ಓಕೆ, ಈ ರೀತಿ ಒಂದಷ್ಟು ಖಾಲಿಯಾಗಿರೋ ಐಟಮ್ಸ್ ಎಲ್ಲ ಮತ್ತೆ ಮತ್ತೆ ಹಾಕಿಸ್ತಾ ಇರ್ತೀನಿ. ನೀವು ಕೇಳುವಂಥ ಐಟಮ್ಸ್ಗಳು ಕೂಡ ಹಾಕ್ಸ್ಕೊಡ್ತೀನಿ. ಹಾಗೆ ನಮಗೆ ಬೇಕಾಗಿರುವಂಥ ಮೇಯ್ನ್ ಒಂದು ಟ್ರೇಸಿಂಗ್ ಪೆನ್ ಏನಿದೆ ಅದು ಕೂಡ ನನಗೆ ಖಾಲಿ ಆಗಿಬಿಟ್ಟಿತ್ತು. ಈ ಸಲ ಎರಡು ಕಲರಲ್ಲಿ ಹಾಕ್ಸಿದ್ದೀನಿ ನೋಡ್ಬೋದು, ರೆಡ್ಡು ಹಾಗೆ ಬ್ಲೂ. ಯಾವ್ದು ಕಲರ್ ಬೇಕಿದ್ರೂ ತೊಗೋಬೋದು. 25 ರೂಪಾಯಿಗೆ 4 ಪೆನ್ ಸಿಗ್ತಾ ಇದೆ, ಓಕೆನಾ? 2 ರೆಡ್ಡು 2 ಬ್ಲೂನ ಹಾಕ್ಕೊಡ್ತೀನಿ. ಓಕೆ, ಇಲ್ಲಿ ನೋಡಿದ್ರಲ್ಲ ಪೆನ್ಗಳು ಕೂಡ ತರಿಸಿದ್ದೀನಿ. ಆಗಲೇ ಹೇಳ್ದಂಗೆ ನೀವು ಸಿಂಗಲ್ ಸಿಂಗಲಾಗಿ ಕೂಡ ನೀವು ನಿಮ್ಗೆ ಏನೇನು ಐಟಮ್ಸ್ ಬೇಕು ನೀವು ಇದೇ ನಂಬರ್ಗೆ ಆಯ್ ಅಂತ ಮೆಸೇಜ್ ಹಾಕಿದ್ರೆ ಒಂದು ಕಾರ್ಟ್ದು ಲಿಂಕ್ ಬರುತ್ತೆ. ಆ ಲಿಂಕಲ್ಲಿ ನಿಮ್ಗೆ ಏನೇನು ಮೆಟೀರಿಯಲ್ಸ್ ಬೇಕು ಅದನ್ನೆಲ್ಲದನ್ನು ಪರ್ಚೇಸ್ ಮಾಡ್ಬೋದು. ನೀವು ಕ್ಲಾಸು ಕೂಡ ಸೇರಿಕೊಂಡ್ರೆ ಬೆನಿಫಿಟ್ ಜಾಸ್ತಿ ಇದೆ, ಯಾಕಂದರೆ ಆಫರ್ ನಡೀತಾ ಇರೋ ರೀಸನ್ಗೆ. ಇಲ್ಲ ನಾನು ಬರೀ ಕಿಟ್ ಒಂದೇ ತೊಗೋತೀನಿ, ನಾನು ಬಿಗಿನರ್ಸ್ ಇದ್ದೀನಿ, ಬೇರೆ ಕಡೆ ಎಲ್ಲ ಸೇರ್ಕೊಂಡಿದ್ದೀನಿ, ಕಲಿತಾ ಇದ್ದೀನಿ, ಅದು ಕೂಡ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಇನ್ನೂ ಪ್ರೇಮಿಂದ ತೆಗ್ದಿಲ್ಲ, ಬ್ಯಾಕ್ ಸೈಡ್ ಡಿಸೈನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದಷ್ಟು ಡಿಸೈನ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ, ಅಬ್ಸರ್ವ್ ಮಾಡಿ. ಹಾಗೇನೆ ಈ ವುಮೆನ್ಸ್ ಡೇ ಏನಿದೆ ಇವತ್ತಿನ ಒಂದು ದಿನ ನೀವೇನು ಮಾಡಬೇಕು ಗೊತ್ತಾ, ಒಂದು ಪ್ರಾಮಿಸ್ ಮಾಡ್ಕೋಬೇಕು. ನಿಮಗೆ ನೀವು ಒಂದು ಪ್ರಾಮಿಸ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂದರೆ ಎಷ್ಟೋ ಜನ ಏನು ಮಾಡ್ತೀರಾ ಅಂದರೆ ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತೀರಾ. ನನ್ನ ಹತ್ರನೂ ಫೋನ್ ಮಾಡಿ ತುಂಬ ಜನ ಮಾತಾಡ್ತೀರಾ, ಬಟ್ ನಾನು ಏನೂ ಮಾತಾಡೋದಕ್ಕೆ ಆಗೋದಿಲ್ಲ ನಿಮಗೆ. ನಾನು ಕೆಲವ್ರ ಮೈಂಡ್ನ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆಗುತ್ತಪ್ಪ ನಿಮ್ಮ ಕೈಲಿ ಮಾಡಿ ಅಂತ ಹೇಳ್ಬಿಟ್ಟು. ಯಾವತ್ತೂ ನಾವು ಸ್ವಾವಲಂಬಿಯಾಗಿ ಬದುಕಬೇಕಾಗುತ್ತೆ. ಇನ್ನೊಬ್ರ ಹತ್ರ ಹೋಗ್ಬಿಟ್ಟು 5 ರೂಪಾಯಿ 10 ರೂಪಾಯಿ ಕೇಳಬಾರ್ದು. ನಾವು ನಮ್ಮ ಖರ್ಚಿಗಾದ್ರೂ ನಾವು ನೋಡ್ಕೊಳ್ಳೋದಕ್ಕಾದ್ರೂ ಒಂದಿಷ್ಟು ಕಲಿಬೇಕಲ್ವಾ. ಆರಿ ವರ್ಕ್ ಅನ್ನೋದು ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು ಕೆಲಸ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಫೋಟೋ ಶೋ ಆಗ್ತಾ ಇದೆ. ಇದೆಲ್ಲ ನನ್ನ ಸ್ಟೂಡೆಂಟ್ ಮಾಡಿರುವಂತಹ ಡಿಸೈನ್ಸ್ಗಳು. ಇವರು ನಿಮ್ಮ ಥರನೇ ನನ್ನ ಕೈಲಿ ಆಗಲ್ಲ ಅಂತಂದವರು ಇದ್ದಾರೆ. ಇಲ್ಲಿ ಒಂದು ಚೈನ್ ಸ್ಟಿಚ್ ಹಾಕಕ್ಕೆ ಬರ್ದಿದ್ದವರು ಕೂಡ ಇದ್ದಾರೆ, ತುಂಬ ಅನುಮಾನ ಪಟ್ಟವರು ಇದ್ದಾರೆ. ಇಷ್ಟು ಅಮೌಂಟ್ನ ಸುರಿದ್ಬಿಟ್ಟು ನಾನು ಕಲಿತೇನೆ ಇಲ್ವಾ ಅಂತ ತುಂಬ ಅನುಮಾನ ಪಟ್ಟಿದ್ದಾರೆ. ತುಂಬ 100 ಸಲ ಕೇಳಿದ್ದಾರೆ, ಮೇಡಮ್ ನಾನು ನಿಜ ಕಲಿತೀನಲ್ವಾ ಕಲಿತೀನಲ್ವಾ ಅಂತ ಅಂದ್ಬಿಟ್ಟು. ಅವರೆಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ರಿಯಲಿ ನನಗೆ ಖುಷಿ ಆಗುತ್ತೆ. ಓಕೆನಪ್ಪ, ಕಡೆಗೂ ಕಲ್ತ್ರಲ್ವಾ ಮಾಡಿದ್ರಲ್ವಾ ಅಂತ ಅಂದ್ಬಿಟ್ಟು. ನೀವು ಕೂಡ ಒಂದು ಮನ್ಸನ್ನ ಇಟ್ಟು ಶ್ರದ್ಧೆಯಿಂದ ನೀವು ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಖಂಡಿತ ಈ ರೀತಿ ಎಲ್ಲ ವರ್ಕ್ನ ಮಾಡ್ಬೋದು ಗೈಸ್. ಇವಾಗ ಮಾರ್ಕೆಟಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿದೆ ಒಂದು ಆರಿ ವರ್ಕ್ ಅನ್ನೋದು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ. ಒಂದು 3ರಿಂದ 4 ಎಳೆ ಬೀಡ್ ಹಾಕ್ಬಿಟ್ರು ಕೂಡ ಒಂದು ಬ್ಲೌಸ್ಗೆ ನೀವು 1ರಿಂದ 2 ಸಾವಿರನ ಅಮೌಂಟ್ನ ಚಾರ್ಜ್ ಮಾಡ್ಬೋದು ನೀವು, ಓಕೆನಾ? ನೀವು ಕಲ್ತ್ಕೊಂಡ್ರೆ ಅಂದರೆ ನಿಜ ಬೆನಿಫಿಟ್ ಇದೆ ಗೈಸ್. ಇದರಲ್ಲಿ ಯಾರು ಕಲಿಯಲ್ಲ ಅಂತ ದಯವಿಟ್ಟು ಅನ್ನೋದಕ್ಕೆ ಹೋಗ್ಬೇಡಿ, ಯಾಕೆಂದರೆ ನನಗೆ ಅದು ಇಷ್ಟ ಆಗೋದಿಲ್ಲ. ಯಾಕೆ ನಾನು ಕೂಡ ಕಲ್ತಿದ್ದೀನಿ. ಇಲ್ಲಿ ನನ್ನನ್ನೇ ಒಂದು ಉದಾಹರಣೆಗೆ ನೀವು ತೊಗೋಬೋದು, ಇನ್ನು ಯಾರೂ ಬೇಡ, ನನ್ನನ್ನೇ ಉದಾಹರಣೆಗೆ ತೊಗೋಬೋದು. ಯಾಕೆಂದರೆ ನಾನು ಕಂಟಿನ್ಯೂಸ್ ಆಗಿ ನಾನು ಏನು ಮಾಡ್ತಿದ್ದೀನಿ ಎಲ್ಲ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ, ಎಲ್ಲ ನಿಮಗೆ ಗೊತ್ತಿದೆ. ನೋಡಿ ಸ್ಟೂಡೆಂಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಬಿಗಿನರ್ಸ್ ಏನಿದ್ದಾರೆ ಅವ್ರು ಇವಾಗಲೇ ಹಿಂಗೆ ಮಾಡಿದ್ದಾರೆ ಅಂದರೆ ಇನ್ನೊಂದು 3-4 ಬ್ಲೌಸ್ ಮಾಡಿದ್ರು ಅಂದರೆ ಇನ್ನೂ ಪರ್ಫೆಕ್ಟ್ ಆಗಿಬಿಡ್ತಾರೆ. ಸಾಕು, ಇಷ್ಟು ಮಾಡಿಕೊಟ್ರೆ ಒಂದು ಕಸ್ಟಮರ್ಗೆ ಸಾಕು. ನೋಡಿ ವೇಸ್ಟ್ ಬಟ್ಟೆ ಮೇಲೆ ಮಾಡಿದ್ದಾರೆ ಪಾಪ ಅವರು, ಅಷ್ಟು ಮಾಡಿಕೊಟ್ರೆ ಸಾಕಲ್ವಾ? ನಿಜವಾಗ್ಲೂ ರಿಯಲಿ ಪ್ರತಿಯೊಬ್ಬರು ಮಾಡ್ಬೋದು ಗೈಸ್. ನೀವು ಅನ್ಕೋತೀರಾ ಇಲ್ಲಪ್ಪ ಆರಿ ವರ್ಕ್ ಮಾಡೋದಕ್ಕಾಗಲ್ಲ, ಸೊಂಟ ನೋವು ಬರುತ್ತೆ, ತುಂಬ ಕಷ್ಟ ಇದೆ ಅಂತ, ಎಲ್ಲ ಸುಳ್ಳು. ಏನೊಂದು ಅರ್ಧ ಗಂಟೆ ಮಾಡಿ, ನೀವು ನೈಟ್ ಊಟ ಮಾಡಿಬಿಟ್ಟು ಒಂದುಗಳಿಗೆ ವಾಕಿಂಗ್ ಹೋಗಿ ಬಂದು ಒಂದು ಸ್ವಲ್ಪ ಹೊತ್ತು ಮಾಡಿದ್ರು ಕೂಡ ಒಂದು 3-4 ದಿನದಲ್ಲಿ ಒಂದು ಬ್ಲೌಸ್ನ ಮುಗಿಸ್ಬೋದು ಗೊತ್ತಾ. ಒಂದು half an hour half an hour, 1 hour 1 hour ಆಗೊಮ್ಮೆ ಈಗೊಮ್ಮೆ ಕೂತ್ಕೊಂಡ್ರು ಕೂಡ 3ರಿಂದ 4 ದಿನದಲ್ಲಿ ಒಂದು ಬ್ಲೌಸ್ ಕಂಪ್ಲೀಟ್ ಆಗುತ್ತೆ ಗೈಸ್. ನೀವು ಕೆಲವೊಂದು ಟೈಮ್ ಹೇಳ್ತಾ ಇರ್ತಾರೆ ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ ರಿಯಲಿ ನನ್ನ ಕೋಪ ಬರುತ್ತೆ. ಯಾಕೆಂದರೆ ಖಂಡಿತ ಮಾಡ್ಬೋದು ಇದನ್ನ. ನಾನು ಮಾಡ್ತಾ ಇದ್ದೀನಲ್ವಾ, ನಾನು ಆಲ್ರೆಡಿ ಮಾಡಿದ್ದೀನಿ, ಕ್ಲಾಸಸ್ ನಡೆಸ್ತಾ ಇದ್ದೀನಿ, ನಾನು ಕೂಡ ವರ್ಕ್ ಮಾಡ್ತಾ ಇರ್ತೀನಿ. ಇವಾಗ ನನಗೂ ವರ್ಕ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಸಂಜೆ ಸಂಜೆ ಮೇಲೆ ಮಾತ್ರ ಒಂದು ಹಾಫ್ ಆನ್ ಅವರ್ ಕೂತ್ಕೋತೀನಿ ನಾನು. ಯಾಕೆಂದ್ರೆ ನಂಗೆ ಬೆಳಗ್ಗೆ ಸಂಜೆವರೆಗೂ ಬೇರೆ ಕೆಲಸಗಳಿರ್ತವೆ, ಅದ್ರ ನಡುವೆ ಒಂದೊಂದು ವರ್ಕ್ನ ಕೂಡ ಮಾಡ್ಕೋತೀನಿ ನಾನು. ಕಸ್ಟಮರ್ಗಳಿಗೆ ಇಲ್ಲ ಅಂತ ಹೇಳೋದಿಲ್ಲ, ಮಾಡ್ಕೋತೀನಿ. ಇವಾಗ ನೋಡಿದ್ರಲ್ಲ, ಆವಾಗಲೇ ಪ್ರೇಮ್ಗೆ ಹಾಕಿದ್ದು ಕೂಡ ತೋರಿಸ್ದೆ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ನೀವು ಅಷ್ಟು ಮಾಡ್ಕೊಂಡ್ರೆ ಸಾಕು, 2ರಿಂದ 3 ಸಾವಿರನ ಕಣ್ಣು ಮುಚ್ಕೊಂಡು ಕೊಡ್ತಾರೆ, ಓಕೆನಾ? ನೀವು ಅಷ್ಟು ಸಿಂಪಲಾಗಿ ವರ್ಕ್ ಮಾಡಿದ್ರು 2ರಿಂದ 3 ಸಾವಿರ ಕೊಡ್ತಾರೆ, ಯಾವುದೇ ಥರದ ಮೋಸ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಟೂಡೆಂಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ಬೋದು ನೀವು. ಎಷ್ಟು ಪರ್ಫೆಕ್ಟಾಗಿ ಅಂದರೆ ಒಳ್ಳೆ ಒಂದು ಪ್ರೊಫೆಷ್ನಲ್ ಏನು ಮಾಡ್ತಾರೆ ಆ ರೀತಿ ಮಾಡಿದ್ದಾರೆ. ಆ ಬಿಗಿನಿಂಗಲ್ಲೇ ನೋಡಿ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಇನ್ನೂ ಹೋಗ್ತಾ ಹೋಗ್ತಾ ಎಷ್ಟು ಚೆನ್ನಾಗಿ ಮಾಡ್ಬೋದು. ಇಲ್ಲಿ ಹಾಕಿರೋದೆಲ್ಲ ನಾನು ಸ್ಟೂಡೆಂಟ್ ಮಾಡಿರುವಂತಹ ಫೋಟೋಗಳೇ. ಒಂದಿಷ್ಟು ಎಂಬ್ರಾಯ್ಡ್ರಿ, ಮಷಿನ್ ಎಂಬ್ರಾಯ್ಡ್ರಿ ಕೂಡ ಮಿಕ್ಸ್ ಆಗಿದೆ ನೋಡ್ಬೋದು. ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ, ಹಾಗೆ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ. ಆನ್ಲೈನ್ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ಗೆ ನಾನು ಇಲ್ಲಿ ಒಂದು ಒಳ್ಳೆ ಬಿಗ್ ಆಫರ್ನ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಈ ಆಫರ್ ಮತ್ತೆ ಸಿಗೋದಿಲ್ಲ ನಿಮಗೆ, ಯುಗಾದಿ ಆಗ್ತಾ ಖಂಡಿತ ಸಿಗೋದಿಲ್ಲ. ಇದು ಕೂಡ ನನ್ನ ಬಿಗಿನರ್ಸ್ ಮಾಡಿರುವಂತಹ ಒಂದು ವರ್ಕು, ನನ್ನ ಸ್ಟೂಡೆಂಟ್ ಮಾಡಿರುವಂತಹ ವರ್ಕು. ಇದು ಅಷ್ಟೇ ಮಷಿನ್ ಎಂಬ್ರಾಯ್ಡ್ರಿ ಪಾಪ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಿಯಲಿ ಖುಷಿ ಆಯಿತು. ಮೊನ್ನೆ ಬಂದಂತಹ ಡಿಸೈನ್ ಇದು. ತುಂಬ ಸಾಕಷ್ಟು ಫೋಟೋಸ್ ಇದೆ, ಬಟ್ ಎಲ್ಲದನ್ನು ಡಿಲೀಟ್ ಮಾಡಿಬಿಡ್ತಾ ಇರ್ತೀನಿ, ಯಾಕಂದರೆ ಸ್ಟೋರೇಜು ನನಗೆ ತುಂಬ ಫಿಲ್ ಆಗ್ತಾನೆ ಇರುತ್ತೆ ಮೊಬೈಲಲ್ಲಿ. ಹಾಗಾಗಿ ಬಂದಂಥದ್ದೆಲ್ಲದನ್ನು ಡಿಲೀಟ್ ಮಾಡಿಬಿಡ್ತಾ ಇರ್ತೀನಿ. ಒಂದಷ್ಟು ಹುಡುಕಿ ತಡುಕಿ ಹಾಕಿದ್ದೀನಿ ಗೈಸ್, ನೋಡ್ಬೋದು. ಇದನ್ನೆಲ್ಲ ಎಷ್ಟು ನಿಜವಾಗ್ಲೂ ಯಾರು ನೀವು ಕೂಡ ಅಂತೀರಾ, ಈ ಬುಲೈನ್ ಸ್ಟಿಚ್ ಹಾಕೋದಕ್ಕೆ ತುಂಬ ಕಷ್ಟನಪ್ಪ, ಮಾಡೋದಕ್ಕಾಗಲ್ಲ ಅಂತ. ಬಟ್ ಅವ್ರು ನೋಡಿ ಹೆಂಗೆ ಮಾಡಿದ್ದಾರೆ, ರಿಯಲಿ ಖುಷಿ ಆಗುತ್ತೆ ನಂಗೆ ಅವ್ರು ಮಾಡೋದು. ಯಾಕಂದ್ರೆ ಅದು ಕಷ್ಟ ಆಗೋದಿಲ್ಲ, ಕಲ್ತ್ವಿ ಅಂದರೆ ಕಷ್ಟ ಖಂಡಿತ ಇರೋದಿಲ್ಲ. ಈಗ ಮಷಿನ್ ಎಂಬ್ರಾಯ್ಡ್ರಿ ಅವರು ಕೂಡ ಕಷ್ಟ ಅಂತಾನೆ ಸೇರ್ಕೋತಾರೆ. ಮ್ಯಾಮ್ ಆನ್ಲೈನಲ್ಲಿ ಕಲಿಬೋದ ನಾವು ಮಷಿನ್ ಎಂಬ್ರಾಯ್ಡ್ರಿ ಅಂತಲೇ ಡೌಟಿಂದನೇ ಬಂದು ಬರ್ತಾರೆ. ಬಟ್ ಅವರು ಕೂಡ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಮಗೂ ಕೂಡ ನೋಡ್ತಾ ಇದ್ದಂಗೆ ಕಲಿಬೋದು ಅಂತ ಅನ್ಸುತ್ತೆ. ನನ್ನ ಹತ್ರನೇ ಸೇರ್ಕೊಳ್ಳಿ ಅಂತ ಹೇಳಲ್ಲ, ದಯವಿಟ್ಟು ಆಗಲ್ಲ ಅಂತ ಹೇಳ್ಬೇಡಿ ನೀವು. ನಾನು ಹೇಳ್ತೀನಲ್ಲ, ಒಂದು ವುಮೆನ್ಸ್ ಡೇ ಇದೆ ಇವತ್ತು, ದಯವಿಟ್ಟು ನೀವೆಲ್ಲ ಸ್ಟ್ರಾಂಗ್ ಆಗಿರ್ಬೇಕು. ನಾವೆಲ್ಲ ಮಹಿಳೆಯರು, ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸ್ಕೋಬೇಕಾಗುತ್ತೆ, ತುಂಬ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ಪ್ರಾಕ್ಟೀಸ್ ಮೇಯ್ನ್ ಇಂಪಾರ್ಟೆಂಟ್ ನಮಗೆ. ಇವಾಗ ಸೇರ್ಕೊಂಡ್ಬಿಟ್ಟೆ ನನಗೆ ಬರ್ತಾ ಇಲ್ಲ ಅಂದರೆ ಅದು ಸುಳ್ಳು. ಅದು ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಬುಲೈನ್ ಸ್ಟಿಚು ಹಾಗೆ ಲೇಜಿ ಡೇಸಿ ಸ್ಟಿಚಸ್ಗಳನ್ನ ಹಾಕಿದ್ದಾರೆ. ಇದು ರಿಯಲಿ ಕೆಲವರು ಹೇಳ್ಬಿಡ್ತಾರೆ, ಕಷ್ಟನಪ್ಪ ಅದು ಬುಲೈನ್ ಸ್ಟಿಚು ಅಂತ. ನಾನು ಸ್ಟೂಡೆಂಟ್ಗಳು ಕಣ್ಣು ನೀರು ಕುಡ್ದಷ್ಟು ಈಸಿಯಾಗಿ ಹಾಕಿ ವರ್ಕ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಅಂತೂ ಕಸ್ಟಮರ್ ಹತ್ರ ಬಟ್ಟೆ ತೊಗೊಂಡು ತುಂಬ ಚೆನ್ನಾಗಿ ವರ್ಕ್ ಮಾಡ್ಕೊಡ್ತಾ ಇದ್ದಾರೆ. ರಿಯಲಿ ಖುಷಿ ಆಗ್ತಾ ಇದೆ ನನಗೆ. ಇನ್ನೂ ಅವರು ಟಚ್ ಹೋಗೇ ಇಲ್ಲ, ಆಗಲೇ ಅವರು ನನಗೆ ಏನು ಅಮೌಂಟ್ ಕಟ್ಟಿದ್ರು ಆ ಅಮೌಂಟ್ನ ರಿಯಲಿ ಎತ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕಿಂತ ಜಾಸ್ತಿ ಅಮೌಂಟ್ ಎತ್ಬಿಟ್ಟಿದ್ದಾರೆ. ಅದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಅವ್ರ ಅಮೌಂಟ್ ಎಲ್ಲ ಎತ್ತುತ್ತಾರೆ ನೋಡಿ, ಅವಾಗ ಅವ್ರಿಗೆ ಅನ್ಸೋದಿಲ್ಲ, ಅವನಪ್ಪ ಇಷ್ಟು ಟೀಚರ್ಗೆ ಇಷ್ಟು ಕಟ್ಟಿದ್ದೆ, ಮ್ಯಾಮ್ಗೆ ಇಷ್ಟು ಮೆಟೀರಿಯಲ್ಸ್ ಹಾಕಿದೆ, ಇಷ್ಟು ಬಂಡವಾಳ ಬಂದಿದೆ ನನಗೆ ಸಾಕಪ್ಪ ಅಂತ ತೃಪ್ತಿ ಪಟ್ಟಿರೋರು ಇದ್ದಾರೆ. ತುಂಬ ಜನ ಹೇಳ್ತಾ ಇರ್ತಾರೆ, ಮ್ಯಾಮ್ ಇಷ್ಟು ದುಡ್ಡು ಬಂತು ಇವತ್ತು, ಇದೆಲ್ಲ ನಿಮ್ಮಿಂದ ನಿಮ್ಮಿಂದ ಅಂತ. ಬಟ್ ನನ್ನಿಂದ ಅಂತ ನಾನು ಯಾವತ್ತೂ ಅಂದ್ಕೊಳ್ಳೋದಿಲ್ಲ. ಯಾಕೆಂದರೆ ನಿಮ್ಮ ಕೈಲಿರುತ್ತೆ ಅದು, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಅಂದರೆ ಶ್ರದ್ಧೆ ಇರುತ್ತೆ, ಪ್ರತಿದಿನ ಒಂದು ಹಾಫ್ ಆನ್ ಅವರ್ ಆದರೂ ಮಾಡಿ ಅಂತಲೇ ಹೇಳ್ತೀನಿ. ಪಾಪ ತುಂಬ ಜನಕ್ಕೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆಲ್ಲರೂ ಒಂದು 15 ದಿನ 20 ದಿನ ಪಾಪ ರಜೆ ತೊಗೊಂಡು ಹೋಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಅದೇ ರೀಸನ್ಗೆ ನಾನು 3 ತಿಂಗಳು ಕ್ಲಾಸ್ ಅಂತ ಹೇಳಿರ್ತೀನಲ್ವ, 3 ತಿಂಗಳಿಗೆ ನಾನು ಮುಗಿಸೋದಿಲ್ಲ. 3 ತಿಂಗಳು ಮುಗ್ದೋಯ್ತು ಹೋಗಿ ಅಂತ ಎಂದೂ ಹೇಳಿಲ್ಲ ಯಾರಿಗೂ. ಅದು ತುಂಬ ಜನ ಸ್ಟೂಡೆಂಟ್ ಇದ್ದೀರಾ, ಅವ್ರಿಗೆಲ್ಲ ತುಂಬ ಗೊತ್ತಿರುತ್ತೆ. ಒಂದು 6 ತಿಂಗಳವರೆಗೂ ಹೇಳ್ಕೊಡ್ತೀನಿ ನಾನು, ಓಕೆನಾ? 60 ವೀಡಿಯೋನ ನಾವು ಒಂದೇ ಸಲ ಮುಗಿಸ್ಕೊಂಡು ಹೋಗಿ ಅಂತಲೂ ಹೇಳೋದಕ್ಕಾಗಲ್ಲ. ಅದೇನಾಗುತ್ತೆ, ಡೇ ಬೈ ಡೇ ಪ್ರತಿದಿನ ನಾವು ಪ್ರಾಕ್ಟೀಸ್ ಮಾಡ್ಕೋತೀವಿ ಅಂದರೆ 2 ತಿಂಗಳು ಸಾಕು ಇದು ಕಲಿಯೋದಕ್ಕೆ. ಏನು 3 ತಿಂಗಳು 6 ತಿಂಗಳು ಬೇಕಾಗಿಲ್ಲ. ಕೆಲವೊಂದು ಟೈಮು ಕೆಲವ್ರಿಗೆ ಅವ್ರದ್ದೇ ಆದಂಥ ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ. ಅಂಥವ್ರಿಗೆ ನಾನು 6 ತಿಂಗಳವರೆಗೂ ಟೈಮ್ ಕೊಡ್ತೀನಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇರೋದಿಲ್ಲ. ಮತ್ತೆ ಬಂದು ದುಡ್ಡು ಕಟ್ಟಬೇಕು ಅನ್ನೋಂಥ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ನಾನು ಇಷ್ಟೇ ಹೇಳೋದಕ್ಕೆ ಇಷ್ಟಪಡೋದು. ದಯವಿಟ್ಟು ನನ್ನ ಕೈಲಿ ಆಗಲ್ಲ ಅಂತ ಯಾರೂ ಅನ್ನೋದಕ್ಕೆ ಹೋಗ್ಬೇಡಿ, ತಲೆಯಿಂದ ತೆಗೆದಾಕಿ ಈ ಒಂದು ಸಪತನ ಇವತ್ತಿನ ಒಂದಿನ ಸಪತನ ಮಾಡಿ ದಯವಿಟ್ಟು ನೀವು ಒಂದು ಹೆಜ್ಜೆನ ಮುಂದೆ ಇಡಿ. ಇದೇ ಕೆಲಸ ಅಂತಲ್ಲ, ಯಾವ ಕೆಲಸನಾದರೂ ಸರಿ ಒಂದು ಹೆಜ್ಜೆ ಮುಂದೆ ಇಡಿ, ಖಂಡಿತ ಅದರಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಬ್ಯಾಕ್ ಡಿಸೈನ್ ಹಾಕಿದ್ದೀನಿ, ಇನ್ನೂ ಪ್ರಿಂಟ್ ಮಾಡಿಲ್ಲ. ಇದೊಂದನ್ನು ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ ಗೈಸ್, ಇವ ಒಂದು ಆಫರ್ನ ನೀವು ಸದುಪಯೋಗ ಪಡಿಸ್ಕೋತೀರಾ ಅಂತ ಭಾವಿಸ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೋ ಯೂಸ್ ಆಗೋದಿಲ್ವೋ ಗೊತ್ತಿಲ್ಲ, ಬಟ್ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಗೈಸ್. ಇನ್ನೊಬ್ರಿಗೆ ಯಾರಿಗೋ ಯೂಸ್ ಆಗೋದಿರುತ್ತೆ, ಬಟ್ ಅವ್ರಿಗೆ ಈ ವಿಡಿಯೋ ತಲುಪಿರೋದಿಲ್ಲ. ನೀವು ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ನಿಮ್ಮ ಕಡೆಯಿಂದ ಒಂದು ಒಳ್ಳೇದಾಗುತ್ತೆ, ನಮ್ಮ ಕಡೆಯಿಂದ ಒಳ್ಳೇದಾಗದಿದ್ರೂ ಚಿಂತೆ ಇಲ್ಲ, ಕೆಟ್ಟದಂತೂ ಆಗಬಾರ್ದು. ಹೀಗಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ಒಂದು ಒಳ್ಳೆಯ ವಿಚಾರದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ love you, take care, bye bye.